So hi hello guys, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ರಿಗೂ ಮತ್ತೊಂದು ವೀಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಏನಪ್ಪ ಅಂದರೆ, ನನ್ನ ಗಾಡಿಯ ಮೊದಲನೇ ಸರ್ವಿಸು ಮಾಡ್ಸೋಕ್ಕೆ ಶೋರೂಮ್ ಹತ್ರ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಮೀಟ್ರಲ್ಲಿ ಅಲ್ಲೇ 450 ಓಡಿದೆ. ಈಗ ಅವರು ಶೋರೂಮ್ ಅವರು 500ಕ್ಕೆ ಮಾಡ್ಸಪ್ಪ ಅಂದಿರು, ನಾನು 450ಕ್ಕೆ ಬೇಗನೆ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಗಾಡಿ ತಗೊಂಡಾಗಿಂದ ಶೋರೂಮ್ ಹತ್ರ ಹೋಗಿಲ್ಲ, ಹಂಗೆ ನಂಬರ್ ಪ್ಲೇಟು ಹಾಕಿಸ್ಕೊಂಬರೋಣ ಅಂತ ಇವತ್ತು ಹಂಗೆ ಹೋಗ್ತಾ ಇದ್ದೀನಿ. ಸೊ ಗೈಸ್, ಚಾನಲ್ಗೆ ಯಾರನ್ನ ಹೊಸಬ್ರಾಗಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಆದಷ್ಟು ಶೇರ್ ಮಾಡಿರಿ. ಬನ್ನಿ ಗಾಯ್ಸ್, ಶೋರೂಮ್ ಹತ್ರ ಹೋಗೋಣ. ಶೋರೂಮ್ ಹತ್ರ ಹೋದಾದ್ಮೇಲೆ ಸರ್ವಿಸಿಗೆ ಬಿಟ್ಟಾದ್ಮೇಲೆ ಎಲ್ಲ ಫುಲ್ ಡೀಟೇಲ್ ಹೇಳ್ತೀನಿ ಅಂತ. ಬನ್ನಿ ಗಾಯ್ಸ್, ಹೋಗೋಣ. ಸೊ ಗಾಯ್ಸ್, ಹಂಗೆ ನಂಬರ್ ಪ್ಲೇಟು ಹಾಕ್ತೀನಿ ಅಂತ ಹೇಳಿದ್ರು ಇವತ್ತು. ನಾ ಗಾಡಿ ತಗೊಂಡಾಗಿಂದ ಶೋರೂಮ್ ಹತ್ರ ಹೋಗೇ ಇಲ್ಲ, ಅದಕ್ಕೆ ಇವತ್ತು ನಂಬರ್ ಪ್ಲೇಟು ಹಂಗೆ ಹಾಕಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಚಾನಲಲ್ಲಿ ns200 review ಹಾಕಿದ್ದೆ, ಆ ವಿಡಿಯೋ ಯಾರನ್ನ ನೋಡಿಲ್ಲ ಅಂದರೆ ಬೇಗ ಬೇಗ ರಿವ್ಯೂ ನೋಡಿರಿ ಹೋಗಿ. ಹಾಗೆ ಫಸ್ಟ್ ಸರ್ವಿಸ್ಸು ಕಾಸ್ಟ್ ಎಷ್ಟಾಗುತ್ತೆ, ಹಾಗೆ ಫಸ್ಟ್ ಸರ್ವಿಸಲ್ಲಿ ಏನೆಲ್ಲ ಮಾಡ್ತಾರೆ ನನಗೂ ಗೊತ್ತಿಲ್ಲ, ಏನೆಲ್ಲ ಮಾಡ್ತಾರೆ ಅಂತ ನಾನು ನೋಡಬೇಕು, ಏನೇನೆಲ್ಲ ಮಾಡ್ತಾರೆ ಅಂತ ಎಲ್ಲ ಫುಲ್ಲು ಡೀಟೇಲು ಹೇಳ್ತೀನಿ ಅಂತ. ಡೈಲಿ ವ್ಲಾಗ್ ಬೇರೆ ಬರ್ತಿಲ್ಲ, ಡೈಲಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದು ಫಸ್ಟ್ ಸರ್ವಿಸು ಆಗಲಿ ಅಂತ ಸುಮ್ಮನೆ ಇದ್ದೆ. ಇದು ಫಸ್ಟ್ ಸರ್ವಿಸ್ಸು ಎಲ್ಲ ಆದಮೇಲೆ ಡೈಲಿ ವ್ಲಾಗು ಹಾಕ್ತೀನಿ ಅಂತ ಹೇಳ್ತಾ. ಸೊ ಗಾಯ್ಸ್, ನಂದು ಶೋರೂಮು ಜಾಸ್ತಿ ದೂರನಿಲ್ಲ ಗಾಯ್ಸ್, ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟರ್ಸ್ ಇದೆ ಅಷ್ಟೇ. ಅದು ದಾಸಪೇಟೆಯಿಂದ ಬಂದರೆ ಒಂದು 5 ಇಲ್ಲ 6 ಕಿಲೋಮೀಟರ್ಸ್ ಆಗುತ್ತೆ. ಸೊ ಗಾಯ್ಸ್, ಆಗಲೇ ನೋಡ್ತಿರ್ಬೋದು ಇಲ್ಲಿ ಇದು ಮೆಕ್ಯಾನಿಕ್ ಸಿಂಬಲ್ ಆಲೇ ಬಂದಿದೆ ಗಾಡೀಲಿ, ನೀವು ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ಈ ಕ್ಯಾಮ್ರಾ. 451 ಪಕ್ಕ ಮೆಕ್ಯಾನಿಕ್ ಸಿಂಬಲ್ ಬಂದಿದೆ ನೋಡಿ ಗಾಯ್ಸ್. ಆಲೇ ಸರ್ವಿಸ್ಗೆ ಆಲೇ ಸಿಗ್ನಲ್ ತೋರಿಸ್ತಿದೆ. ಸೊ ಇನ್ನೇನು ಶೋರೂಮು ಇಲ್ಲೇ ಗಾಯ್ಸ್ ಇರೋದು 2 ಕಿಲೋಮೀಟರ್ ಅಂತ ಹೇಳಿದ್ನಲ್ಲ, ಇನ್ನೇನು ಶೋರೂಮ್ ಸಿಗ್ತದೆ. ಶೋರೂಮ್ ಹತ್ರ ಹೋಗಿ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್ ವಿಡಿಯೋನ. ಗಾಯ್ಸ್, ನೀವು ನೋಡ್ತಾ ಇರ್ಬೋದು, ಇನ್ನೇನು ಶೋರೂಮ್ ಹತ್ರ ಬಂದೆ. ಚುರ್ಮುರಿ ಇವಳೇ ನಮಗೆ ಬೇಕು ರೀ ಬಾಂಡ ಸರ್ವಿಸು
ನಂಬರ್ ಪ್ಲೇಟ್ ಬಂದಿಲ್ವಾ ಸರ್?
ಬಂದೈತಂತಣ್ಣ,
ಹಾಕಿಸ್ಕೊಂಡೇ ಬಿಟ್ಬಿಟ್ಟು ಸರ್ವಿಸ್.
ಅಲ್ಲಿ ಒಳಗೆ ಹಾಕ್ತಾರಾ?
ಡೀಸೆಲ್ ಬೈಲ್ ಸೈನ್ ಹಾಕೋ. ಹೌದಣ್ಣ.
ಸೊ ಗೈಸ್, ಫೈನಲಿ ನನ್ನ ಗಾಡಿ ಸರ್ವಿಸ್ಸು ಫುಲ್ಲು ಕಂಪ್ಲೀಟ್ ಆಗೈತೆ. ಈಗ ತಾನೇ ಶೋರೂಮಿಂದ ಆಚೆ ಬಂದೆ. 2 ಅವರ್ಸ್ ತಗೊಂಡ್ರು ಸರ್ವಿಸ್ ಮಾಡೋದಕ್ಕೆ. Full oil change, full water service ಎಲ್ಲ ಫುಲ್ಲು ಮಾಡಿಸಿದ್ದೀನಿ. ನೀವು ನೋಡ್ತಾ ಇರ್ಬೋದು 3D ಆ್ಯಂಗಲಾಗಿ. ಹಾಗೆ ನಂಬರ್ ಪ್ಲೇಟು ಹಾಕಿಸ್ಬೇಕು ಅಂತ ಹೇಳಿದ್ರೆ ನಂಬರ್ ಪ್ಲೇಟು ಬಂದಿತ್ತು, ನಂಬರ್ ಪ್ಲೇಟು ಎಲ್ಲ ಫುಲ್ಲು ಹಾಕ್ಸಿದ್ದೀನಿ. ಇದು ಸರ್ವಿಸ್ಸು ಕಾಸ್ಟ್ ಬಂದು ಗಾಯ್ಸ್, ತಗೊಳ್ರಿ ಬಿಲ್ಲು ಇಲ್ಲೇ ಇದೆ, ತೋರಿಸ್ತೀನಿ.
ಗೈಸ್, ಸರ್ವಿಸ್ ಕಾಸ್ಟ್ ಬಂದು ನನಗೆ 1500 ಆಗೈತೆ. ನೀವು ನೋಡ್ತಾ ಇರ್ಬೋದು, ಫಸ್ಟ್ನೇದು ಆಯಿಲ್ ಫಿಲ್ಟ್ರು ಚೇಂಜು ಮತ್ತು ಆಯಿಲು 1000 ಸಮಥಿಂಗ್ ಐತೆ. ನೀವು ನೋಡ್ಕೊಬೋದು, ಮೇಂಟೈನ್ ಮಾಡ್ಬೋದು 1500ಲ್ಲಿ. ನೆಕ್ಸ್ಟ್ ಸರ್ವಿಸು ಎಷ್ಟಾಗುತ್ತೋ ಗೊತ್ತಿಲ್ಲ, ಆ ಕಾಸ್ಟ್ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಯಾರಿಗೆ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.